ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಹಾಗೆ ಎಲ್ಲರಿಗೂ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ನಾಳೆ ದಿವಸ ಅಕ್ಷಯ ತೃತೀಯ ಅಲ್ಲ, ಅದಕ್ಕೊಂದು ಸ್ಪೆಷಲ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಅದೇನಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಈ ಕಡೆಗೆ ಇದಕ್ಕೆ ಜಿಗಟಿನ ಹೋಳಿಗೆ ಅಂತಲೂ ಅಂತಾರೆ, ಮತ್ತು ಬಿಳಿ ಹೋಳಿಗೆನೂ ಅಂತಾರೆ. ಭಾಳ ಅಂದ್ರೆ ಭಾಳ ಚಲೋ ಆಗೈತಿ. ನಾಳೆ ಅಕ್ಷಯ ತೃತೀಯ ದಿವಸ ನೀವು ಈ ಸ್ಪೆಷಲ್ ಹೋಳಿಗೆ ಮಾಡಿ ಟ್ರೈ ಮಾಡಿ ನೋಡಿರಿ, ಭಾಳನ ಮಸ್ತಾಗಿರ್ತೈತಿ. ಬರ್ರಿ ಹಂಗಿದ್ರೆ ಇದನ್ನು ಮಾಡೋದು ಹೆಂಗೆ ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡು ಇದಕ್ಕೆ ಒಂದು ಕಾಲು ಕಪ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊಳ್ರಿ. ಅಂದ್ರೆ ಹೋಳಿಗೆ ಭಾಳ ಚಲೋ ಆಗ್ತಾವೆ. ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ ಮತ್ತು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ರವೆ ಮತ್ತು ಮೈದಾ ಹಿಟ್ಟು, ಎಣ್ಣೆ, ಉಪ್ಪು ಎಲ್ಲ ಚಲೋ ತಂಗ ಸೇರಿಕೊಳ್ರಿ. ಚಲೋ ತಂಗ ಕೈಯಿಂದ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೀವು ಚಪಾತಿ ಹಿಟ್ಟಿರುತ್ತಲ್ಲ ಆ ಹದಕ್ಕೆ ಇದನ್ನು ಮಾಡ್ಕೋಬೇಕು. ಇದು ಹಿಟ್ಟು ಭಾಳ ಮೆತ್ತಗಾಗೋದಕ್ಕೆ ಹೋಗಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಅಂದ್ರೆ ಭಾಳ ಗಟ್ಟಿನೂ ಅಲ್ಲ, ತುಂಬ ಮೆತ್ತಗೂ ಅಲ್ಲ, ಆ ರೀತಿಯಾಗಿ ಒಂದು ಹದವಾಗಿ ಇರಬೇಕು ಅದು ಹಿಟ್ಟು. ಅಂದ್ರೆ ಹೋಳಿಗೆ ಭಾಳ ಚಲೋ ಬರ್ತಾವೆ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಇದನ್ನು ಒಂದು ಸೈಡ್ ಒಂದು ಏನಾದರೂ ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ಒಲೆ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ 1.5 ಕಪ್ನಷ್ಟು ನೀರನ್ನು ಸೇರಿಸ್ಕೊಳಕತ್ತೀನಿ. ಇದಕ್ಕೂ ಕೂಡ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊತೀನಿ. ಇದು ಚಲೋ ತಂಗ ಕುದಿ ಬರಬೇಕು. ಕುದಿ ಬಂದ ತಕ್ಷಣ ನಾನಿಲ್ಲಿ 1 ಕಪ್ಪನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತೀನಿ. ಉರಿ ಸಣ್ಣ ಮಾಡ್ಕೊಳ್ರಿ. ಉರಿ ಸಣ್ಣ ಮಾಡಿಕೊಂಡು 1 ಕಪ್ಪನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದು ಯಾವುದೇ ರೀತಿ ಗಂಟಾಗೋದಿಲ್ಲ, ಎಲ್ಲೂ ಒಂಚೂರು ಗಂಟಾಗೋದಿಲ್ಲ. ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ತೈತಿ ಇದು. ಉರಿ ಮಾತ್ರ ಸ್ವಲ್ಪ ಸಣ್ಣಾಗೇನೆ ಇಟ್ಕೊಳ್ರಿ, ಜೋರಾಗಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಒಂಚೂರು ಗಂಟಾಗೋದಿಲ್ಲ. ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಕಡೆಗೆ ಒಂದು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡ್ರಿ. ಆರಿದ ನಂತರ ಇದನ್ನು ಉಪಯೋಗಿಸಬೇಕು. ಬಿಸಿ ಬಿಸಿದು ನಮ್ಗೆ ಇದು ಮಾಡ್ಕೊಳೋದಕ್ಕಾಗೋದಿಲ್ಲ. ಈಗ ಇದು ಒಂದು 10-15 ನಿಮಿಷ ಆಗೈತಿ, ಆರೈತಿ. ಆರಿದ ನಂತರ ಇದನ್ನು ಮತ್ತೆ ಕೈಯಿಂದ ಚಲೋ ತಂಗ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ರಿ. ನೀವು ಚಪಾತಿ ಉಳ್ಳಿ ಮಾಡ್ಕೊತೀರಲ್ಲ, ಆ ರೀತಿಯಾಗಿ ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಉಳ್ಳಿ ಮಾಡಿಕೊಂಡು ಇದನ್ನು ರೌಂಡ ಮಾಡ್ಕೊಂಡು ಎಲ್ಲನೂ ಇಟ್ಕೊಂಡ್ಬಿಡ್ರಿ. ಯಾರಾದರೂ ಹೊಸಬರು ನಮ್ಮ ಚಾನಲ್ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ಮೈದಾ ಹಿಟ್ಟು ಕೂಡ ಚಲೋ ತಂಗ ನೆಂದೈತಿ. ಇದಕ್ಕೆ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂಡು ಚಲೋ ತಂಗ ಇದನ್ನು ಕೂಡ ಮಿದ್ಕೊಳ್ರಿ. ಇದು ಕೂಡ ಸಾಫ್ಟ್ ಆಗಬೇಕು, ಅಂದ್ರೆ ಹೋಳಿಗೆ ಬಹಳ ಸಾಫ್ಟ್ ಆಗ್ತಾವೆ. ಈ ರೀತಿ ಒಂದು ಸ್ವಲ್ಪ ನೀಟಾಗಿ ಎಲ್ಲನೂ ಮಿದ್ಕೊಳ್ರಿ. ಇದನ್ನು ಕೂಡ ನೀವು ಅದು ಎಷ್ಟು ಅಕ್ಕಿ ಹಿಟ್ಟಿಂದು ಉಳ್ಳಿ ಮಾಡಿದ್ರಲ್ಲ ಅಷ್ಟು ಮೈದಾ ಹಿಟ್ಟಿಂದು ಉಳ್ಳಿನೂ ಮಾಡ್ಕೊಳ್ರಿ. ಈಗ ಇದು ಹೋಳಿಗೆ ಮಾಡೋದು ನಾನು ಎರಡು ಥರ ತೋರಿಸ್ತೀನಿ. ಒಂದು ಎಣ್ಣೆ ಹಚ್ಚಿ ಮತ್ತು ಇನ್ನೊಂದು ಹಿಟ್ಟು ಹಚ್ಚಿ. ಈಗ ಎಣ್ಣೆ ಹಚ್ಕೊಂಡಿನಿ. ಈ ರೀತಿ ಹಂಚಿನೆಲ್ಲ ತೆಳ್ಳಗೆ ಮಾಡಿಕೊಂಡು ಅಕ್ಕಿ ಹಿಟ್ಟಿಂದು ಉಂಡೆ ಮಾಡ್ಕೊಂಡಿದ್ವಲ್ಲ ಇದ್ರೊಳಗೆ ತುಂಬ್ಕೊಳ್ರಿ. ತುಂಬಿಕೊಂಡು ನಿಮ್ಗೆ ಯಾವ ರೀತಿ ತುಂಬ್ಕೊಳೋದಕ್ಕೆ ಅನುಕೂಲ ಆಗುತ್ತಲ್ಲ, ಹೋಳಿಗೆ ತುಂಬ್ತಿರಲ್ಲ ಸೇಮ್ ಅದೇ ಥರ ತುಂಬಿಕೊಂಡು ಒಂದು ಸ್ವಲ್ಪ ಸುತ್ತಲೂ ಇದನ್ನು ತಟ್ಕೊಳ್ರಿ. ಈ ರೀತಿ ತಟ್ಕೊಂಡು ಆನಂತರ ಲಟ್ಸಿದ್ರಿ ಅಂದ್ರೆ ಅಂಚಿ ಆಗೋದಿಲ್ಲ ಹೋಳಿಗೆಗಳು. ಈಗ ಚಲೋ ತಂಗ ಇದನ್ನ ತಟ್ಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ಚಲೋ ತಂಗ ನೀವು ಹೂರಣದ ಹೋಳಿಗೆ ಮಾಡೋದಕ್ಕೆ ಹೆಂಗೆ ಎಣ್ಣೆ ಹಾಕ್ಕೊಂತಿರಲ್ಲ ಆ ರೀತಿ ಇದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಇದನ್ನು ಚಲೋ ತಂಗ ನೀಟಾಗಿ ಅಂಚಿ ಮಾತ್ರ ಲಟ್ಟಿಸ್ಕೊಂತ ಹೋಗಬೇಕು. ನೋಡಿರಿ, ಈ ಥರ ಅಂಚಿ ಮಾತ್ರ ಲಟ್ಟಿಸ್ಕೊಳ್ರಿ, ಇಲ್ಲ ಅಂದ್ರೆ ಅಂಚಿ ಆಗ್ಬಿಡ್ತಾವು, ಹೋಳಿಗೆ ಚಲೋ ಆಗೋದಿಲ್ಲ. ಈ ಥರ ನೀಟಾಗಿ ಲಟ್ಟಿಸ್ಕೊಳ್ರಿ. ಲಟ್ಟಿಸ್ಕೊಂಡು ಈಗ ಇದ್ರ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ನೀವು ಹೋಳಿಗೆ ಮಣಿ ಮೇಲೆ ಮಾಡ್ತಿದ್ರೆ ಹೋಳಿಗೆ ಮಣಿ ಮೇಲೆ ಅಥವಾ ಹೋಳಿಗೆದು ಶೀಟ್ ಸಿಗುತ್ತಲ್ಲ, ನಿಮಗೆ ಈ ರೀತಿ ಅಭ್ಯಾಸ ಇರಲಿಲ್ಲ ಅಂದ್ರೆ ಹೋಳಿಗೆ ಶೀಟ್ ಮೇಲೆ ಬೇಕಾದ್ರೂ ಮಾಡಿಕೊಡ್ರಿ. ನಂಗೆ ಇದು ಈ ರೀತಿ ಮಾಡಿ ಅಭ್ಯಾಸ ಐತಿ, ನಾನು ಅದಕ್ಕೋಸ್ಕರ ನಾನು ಚಪಾತಿ ಮಣಿ ಮೇಲೆನೇ ಯಾವಾಗಲೂ ಹೋಳಿಗೆ ಮಾಡೋದು, ಅದಕ್ಕೋಸ್ಕರ ಇದ್ರ ಮೇಲೆನೇ ಮಾಡ್ಕೊಂಡೀನಿ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಲಟ್ಟಣಿಗೆಗೆ ಸುತ್ಕೊಳ್ರಿ. ಸುತ್ಕೊಂಡು ಈಗ ಹಂಚು ಕಾದೈತಿ, ಕಾದಿರುವಂಥ ಹಂಚಿಗೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ನೀಟಾಗಿ ಬೇಯಿಸ್ಕೊಳ್ರಿ. ಕೆಳಗೆ ಮೇಲೆ ಚಲೋ ತಂಗ, ಮೇಲೆ ಒಂದು ಸ್ವಲ್ಪ ಬೇಕಿದ್ರೆ ಎಣ್ಣೆ ಹಾಕ್ಕೊಳ್ರಿ. ಕೆಳಗೆ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಂದ್ರೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ ರೀ. ಎಷ್ಟು ಉಬ್ಬುತ್ತಾವಪ್ಪ ಅಂತಂದ್ರೆ ಒಂದು ಹೋಳ್ಗಿನೂ ಉಬ್ಬದೇ ಇರೋದಿಲ್ಲ ನೋಡಿರಿ, ಅಷ್ಟು ಚಲೋ ಉಬ್ಬುತ್ತಾವೆ ನೋಡಿರಿ. ಈ ಥರ ಸ್ವಲ್ಪ ಒಂದು ಚಮಚಲಿಂದ ಒಂಚೂರು ಈ ರೀತಿ ಸೈಡೆಲ್ಲ ನೀವು ಪ್ರೆಸ್ ಮಾಡ್ಕೊಂತ ಹೋದ್ರಿ ಅಂದ್ರೆ ಫುಲ್ ಬುರು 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 ಉಬ್ಬುತ್ತಾವೆ ನೋಡಿರಿ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ತವೆ, ಭಾಳ ಮಸ್ತ್ ಆಗ್ತವೆ. ಈಗ ನಾನು ಹಿಟ್ಟು ಹಚ್ಚಿದ ಹೋಳಿಗೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ಆಗಲೇ ಹೆಂಗೆ ತುಂಬ್ಕೊಂಡ್ರಲ್ಲ ಅಕ್ಕಿ ಹಿಟ್ಟೊಳಗೆ, ಅಕ್ಕಿ ಹಿಟ್ಟನ್ನು ಮೈದಾ ಹಿಟ್ಟೊಳಗೆ ಅದೇ ರೀತಿ ತುಂಬ್ಕೊಳ್ರಿ. ಕೆಳಗಡೆ ನೀವು ಅಕ್ಕಿ ಹಿಟ್ಟು ಬೇಕಾದರೂ ಹಚ್ಕೊಳ್ರಿ, ಮೈದಾ ಹಿಟ್ಟು ಬೇಕಾದರೂ ಹಚ್ಕೊಳ್ರಿ. ಅದು ಯಾವುದು ಇಲ್ಲಪ್ಪ ಅಂದ್ರೆ ಗೋಧಿ ಹಿಟ್ಟು ಬೇಕಾದರೂ ಹಚ್ಕೊಬೋದು ನೀವು. ಹಚ್ಕೊಂಡು ಇದನ್ನು ಚಲೋ ತನಕ ಆಗಲೇ ಹೆಂಗೆ ಲಟ್ಟಿಸಿದ್ರಲ್ಲ ಅಂಚಿ ಮಾತ್ರ ಲಟ್ಟಿಸ್ಕೊಂತ ಹೋಗ್ರಿ. ನೀವು ಎಣ್ಣೆ ಹಚ್ಚಿದ್ರಕ್ಕಿಂತ ಈ ರೀತಿ ಹಿಟ್ಟು ಹಚ್ಚಿ ಮಾಡಿದ್ರಂದ್ರೆ ಭಾಳ ಚಲೋ ಆಗ್ತಾವೆ ರೀ ಹೋಳ್ಗೆ, ಸಾಫ್ಟನ್ನು ಆಗ್ತಾವೆ. ಮತ್ತು ಎಣ್ಣೆ ಜಾಸ್ತಿ ತಿನ್ನಬಾರ್ದು ಅಂತ ಅಂದ್ಕೊಂಡವರು ಡಯಟ್ ಒಳಗಿದ್ದವರು ಈ ರೀತಿ ಮಾಡ್ಕೊಳ್ಬೋದು. ಭಾಳ ಇದು ಕೂಡ ಭಾಳ ಮಸ್ತ್ ಉಬ್ತೈತಿ ನೋಡಿರಿ, ಎಷ್ಟು ಚಲೋ ಉಬ್ತಾವೆ ಹೋಳ್ಗೆ, ಭಾಳ ಮಸ್ತ್ ಆಗ್ತಾವೆ ರೀ ಹೋಳ್ಗೆ. ನೀವು ಶುಗರು ಇದ್ದವರು ಹೂರಣದ ಹೋಳ್ಗೆ ತಿನ್ನೋದಿಲ್ಲ, ಸ್ವೀಟ್ ತಿನ್ನೋದಿಲ್ಲ ಅನ್ನೋರು ಈ ರೀತಿ ಹೋಳ್ಗೆ ಮಾಡಿಕೊಂಡು ಆರಾಮಾಗಿ ಬೇಕಾದಷ್ಟು ತಿನ್ಬೋದು. ಇದಕ್ಕೆ ನೀವು ಪಲ್ಯ ಕೂಡ ಹಚ್ಕೊಂಡು ತಿನ್ಬೋದು. ನೀವು ಸೀಕರಣೆ ಬೇಡಪ್ಪ ನಮ್ಗೆ ಅಂತಂದು ಹೇಳಿದ್ರೆ ಇದ್ರ ಜೊತೆಗೆ ನೀವು ಬದನೆಕಾಯಿ ಪಲ್ಯ ಆಗಲಿ ಅಥವಾ ಯಾವ ಪಲ್ಯ ಬೇಕಾದ್ರೂ ಹಚ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತವೆ. ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಆಗ್ತವೆ. ನಾ ಇದ್ರ ಜೊತೆಗೆ ಅಕ್ಷಯ ತೃತೀಯ ಎಲ್ಲ ಒಂದು ಏನಾದರೂ ಸ್ವೀಟ್ ಮಾಡಿರ್ಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲೇ ಸೀಕರಣೆ ಮಾಡೀನಿ. ಇದು ಸೀಕರಣೆ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ರೀ ಇದು. ಭಾಳ ಅಂದ್ರೆ ಭಾಳ ಚಲೋ ಆಗುತ್ತೆ. ಜಿಗಟಿನ ಹೋಳಿಗೆ ಮತ್ತು ಸೀಕರಣೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿ ರೀ ನೋಡಿರಿ ಇದು. ಎಷ್ಟು ಮಸ್ತ್ ಆಗುತ್ತೆ ನೋಡಿರಿ ನಮ್ಮ ಹೋಳಿಗೆ. ನೋಡಿದ್ರಲ್ಲ ಇವತ್ತಿನ ದಿವಸ ಜಿಗಟಿನ ಹೋಳಿಗೆ ಅಥವಾ ಬಿಳಿ ಹೋಳಿಗೆ ಹೆಂಗೆ ಮಾಡೋದು ಅಂತಂದೇಳಿ ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. Thank you.